ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮ್ಮನ್ನು ಕಾಡಿನ ಮಧ್ಯೆ ಇರೋ ಒಂದು ಸುಪ್ರಸಿದ್ಧ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ದೇವಸ್ಥಾನದ ಹೆಸರು ಬಯಲು ಆಂಜನೇಯ ಅಂತ. ಇದು ಇರೋದು ಊರ್ಡಿಗೆರೆಯಲ್ಲಿ, ಊರ್ಡಿಗೆರೆ ಸಮೀಪ ಇದೆ. ಊರ್ಡಿಗೆರೆಗೆ ಹೋಗಿ ಯಾರು ಕೇಳಿದ್ರು ಹೇಳ್ತಾರೆ. ಈ ದೇವಸ್ಥಾನ ಬೆಟ್ಟದ ಮೇಲಿದೆ, ಆ ಕಡೆ ಈ ಕಡೆ ಫುಲ್ಲು ಕಾಡು ಥರ ಇದೆ. ಈಗೀಗ ಅಲ್ಲೂ ಕೂಡ ಜಮೀನು ಮಾಡ್ತಾಯಿದ್ದಾರೆ, ಫಾರ್ಮ್ ಹೌಸ್ ಎಲ್ಲ ಮಾಡ್ಕೊಂಡಿದ್ದಾರೆ. ನಾವು ಮುಂಚೆ ಹೋಗ್ಬೇಕಾದ್ರೆ ಇಲ್ಲಿ ಏನೂ ಇರಲಿಲ್ಲ, ತುಂಬ ಭಯ ಆಗ್ತಿತ್ತು ಹೋಗೋಕ್ಕೆ. ಈಗೇನು ಭಯ ಆಗಲ್ಲ, ಆ ಕಡೆ ಈ ಕಡೆ ಎಲ್ಲ ಹೊಲ ಜಮೀನು ಇದ್ದಾವೆ, ಆಮೇಲೆ ಫಾರ್ಮ್ ಹೌಸು, ಆಮೇಲೆ ಅದೇನದು ನರ್ಸರಿ ಈ ಥರದ್ದೆಲ್ಲ ಆಗಿದೆ. ಸೊ ಭಯ ಆಗಲ್ಲ. ಮೊದಲು ನಾವು ಹೋಗ್ಬೇಕಾರೆ, ಚಿಕ್ಕವರಿದ್ದಾಗ ನಾವು ಹೋಗ್ಬೇಕಾದ್ರೆ ಅಲ್ಲಿ ಏನೂ ಇರ್ತಿರ್ಲಿಲ್ಲ, ತುಂಬ ಭಯ ಆಗ್ತಿತ್ತು. ಈಗ ಹಾಗಿಲ್ಲ, ಎಲ್ಲ ಆರಾಮಾಗಿ ಹೋಗ್ಬೋದು, ನೇಚರ್ನ ಎಂಜಾಯ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ಬೋದು. ದೇವಸ್ಥಾನದ ತುಂಬ ಕೋತಿ ಇದ್ದಾವೆ, ಏನು ತೊಗೊಂಡ್ರು ಇಟ್ಕೊಳ್ಳೋಕೆ ಬಿಡಲ್ಲ, ಎಲ್ಲ ಕಿತ್ಕೋತವೆ. <laughs> ಅದೊಂದು ಜೋಪಾನ, ಪೂಜೆ ಸಾಮಾನು ಕಿತ್ಕೋತವೆ. ಹಾಗೆ ಇಲ್ಲಿ ಕರಡಿ ಇದೆ ಅಂತ ಅವಾಗೆಲ್ಲ ಎದುರಿಸ್ತಿದ್ರು, ಅದೇನು ಇದುವೋ ಇಲ್ವೋ ಗೊತ್ತಿಲ್ಲ. ನಾವು ಬರ್ಬೇಕಾದ್ರೆ ನಾವು ಆ ಕಡೆ ಈ ಕಡೆ ಮಕ್ಕಳಲ್ವ, ಆಟ ಆಡ್ಬೇಕಾದ್ರೆ ಆ ಕಡೆ ಈ ಕಡೆ ಹೋಗ್ಬೇಕು, ಹೋಗ್ತೀವಿ ಅಂದರೆ ಇಲ್ಲ ಇಲ್ಲ ಇಲ್ಲೆಲ್ಲ ಕರಡಿ ಇದ್ದಾವೆ ಹೋಗಬೇಡಿ ನೀವು ಅಂತ ಹೇಳ್ತಾಯಿದ್ರು. ನಮಗೆ ಗೊತ್ತಿಲ್ಲ ನಿಜ ಕರಡಿ ಐತೋ ಇಲ್ವೋ ಅಂತ. ಭಾಳ ವರ್ಷಗಳ ಹಿಂದೆ ಆ ಜಾಗದಲ್ಲಿ, ಅಂದರೆ ಆ ಕಡೆಯಿಂದ ಆ ಕಡೆ ಎಲ್ಲೋ ಕಾಡಿಂದ ಸೇಂದಿನ ಇಳಿಸಿ ಕತ್ತೆ ಮೂಲಕ ಸೇಂದಿನ ತಗೊಂಡೋಗ್ತಿದ್ರಂತೆ. ಆ ಟೈಮಲ್ಲಿ ಈ ಜಾಗದಲ್ಲಿ ಕತ್ತೆಗಳು ಮುಂದಕ್ಕೆ ಹೋಗಲೇ ಇಲ್ವಂತೆ. ಆಗ ಏನಕ್ಕೆ ಕತ್ತೆಗಳು ಮುಂದೆ ಹೋಗ್ತಿಲ್ಲ, ಬಿಡಿ ಅತ್ತ ಇಲ್ಲೇ ರೆಸ್ಟ್ ಮಾಡೋಣ ಅಂತ ಇಲ್ಲೇ ರೆಸ್ಟ್ ಮಾಡ್ತಿದ್ರಂತೆ. ಆ ಟೈಮಲ್ಲಿ ಮಲಗಿದ್ರಲ್ಲ ಕತ್ತೆ ಸೇಂದಿ ಮಾರೋರು, ಅವ್ರ ಕನಸಲ್ಲಿ ಬಂದು ನಾನು ಇಲ್ಲಿದ್ದೀನಿ, ನನಗೆ ಪೂಜೆ ಮಾಡಿ ಅಂತ ಹೇಳಿದ್ರಂತೆ. ಆವಾಗ ಅಲ್ಲಿ ತೆಗೆದು ನೋಡಿದ್ರೆ ಒಂದು ಬಂಡೆ ಕಲ್ಲ ಏನೋ ತೆಗೆದು ನೋಡಿದ್ರೆ ಅಲ್ಲೊಂದು ಆಂಜನೇಯನ ಮೂರ್ತಿ ಇತ್ತಂತೆ. ಆವತ್ತಿಂದ ಇವತ್ತಿನವರೆಗೂ ಆಂಜನೇಯನ ಮೂರ್ತಿನಲ್ಲಿಟ್ಟು ಪ್ರತಿನಿತ್ಯ ಪೂಜೆ ಮಾಡ್ತಾರೆ. ತುಂಬ ಪ್ರಸಿದ್ಧಿಯಾಗಿರೋ ದೇವಸ್ಥಾನ ಕೂಡ ಇದು. ಇದು ಇದ್ರ ಚರಿತ್ರೆ, ಇದು ಹೆಂಗೆ ಬಂತು ಅಂತ ಹೇಳ್ತಾರಲ್ಲ, ಆ ಚರಿತ್ರೆ ಆಗಿದೆ. ಹಾಗೆ ನೋಡಿ ಎಷ್ಟು ಪ್ರಶಾಂತವಾಗಿದೆ ವಾತಾವರಣ. ಕೋತಿ ಮಾತ್ರ ತುಂಬ ಇದ್ದಾವೆ, ಎಷ್ಟು ಪ್ರಶಾಂತವಾಗಿದ್ರೂ ಕೋತಿ ಇದ್ದಾವೆ. ಅದೇ ದೇವಸ್ಥಾನ. ಅಲ್ಲೆಲ್ಲ ಆಮೇಲೆ ಎಷ್ಟೊಂದು ಜನ ಹರಕೆ ಮಾಡ್ಕೊಂಡಿರ್ತಾರೆ, ನಮ್ಗೆ ಆ ಕೆಲಸ ಆಗಲಿ ಈ ಕೆಲಸ ಆಗಲಿ ಅಂತ. ಕೆಲಸ ಆದಮೇಲೆ ಬಂದು ಅಲ್ಲಿ ಮರಿನೆಲ್ಲ ಕಡಿದು ಅಲ್ಲಿ ಊಟ ಹಾಕಿಸ್ಬಿಟ್ಟು ಅವ್ರ ಹರಕೆನ ತೀರಿಸ್ತಾರೆ. ಹಾಗೆ ಜಮೀನಿನಲ್ಲಿ ಜಲ ಸಮೀಕ್ಷೆ ಅಂದರೆ ಬೋರ್ವೆಲ್ ಹಾಕ್ಸೋಕ್ಕೆ ಇಲ್ಲಿರೋ ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಉತ್ಸವ ಮೂರ್ತಿ. ಇದನ್ನು ಕರ್ಕೊಂಡೋಗಿ ಜಮೀನಿನಲ್ಲಿ ನೀವು ಎಲ್ಲಿ ನೀರು ಸಿಗುತ್ತೆ, ಹೆಂಗೆ ಸಿಗುತ್ತೆ, ಎಷ್ಟಡಿ ಸಿಗುತ್ತೆ ಅಂತೆಲ್ಲ ಸಮೀಕ್ಷೆ ಕೂಡ ಮಾಡಿಕೊಡ್ತಾರೆ ಈ ಸ್ವಾಮಿಯವರು.
ಎಲ್ಲರದ್ದು 100% ಆಗಿದೆಯಂತೆ. ಕರ್ಕೊಂಡು ಹೋಗಿರೋರು ಕರೆಕ್ಟಾಗಿ ಜಲ ಸಮೀಕ್ಷೆನ ನೀಟಾಗಿ ಮಾಡಿಕೊಟ್ಟಿದ್ದಾರಂತೆ ಸ್ವಾಮಿಯವರು. ದಯವಿಟ್ಟು ಯಾರಾದರೂ ಭೂಮಿಯಲ್ಲಿ ಅವರ ಜಮೀನಿನಲ್ಲಿ ಜಲ ಸಮೀಕ್ಷೆ ಮಾಡಿಸ್ಬೇಕು ಅಂದರೆ, ಬೋರ್ ಕೊರೆಸ್ಬೇಕು ಅಂದರೆ ಇಲ್ಲಿರೋ ದೇವಸ್ಥಾನನ ಕಾಂಟ್ಯಾಕ್ಟ್ ಮಾಡಿ. ಅವರು ಪಕ್ಕ ನಿಮ್ಮ ಜಮೀನಲ್ಲಿ ಎಲ್ಲಿ ನೀರು ಸಿಗುತ್ತೆ, ಎಷ್ಟು ಅಡಿ ನೀರು ಸಿಗುತ್ತೆ ಅಂತ ಕೂಡ ಸಮೀಕ್ಷೆ ಮಾಡಿ ಕೊಡ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಿದೆ. ಸೊ ನೋಡಿ, ಒಂದ್ಸರಿ ನೀವೇನಾದ್ರು ಬೋರ್ವೆಲ್ ಕೊರೆಸೋದಾದರೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ, ಅಲ್ಲಿರೋ ಉತ್ಸವ ಮೂರ್ತಿಯನ್ನು ಕರೆದುಕೊಂಡು ಹೋಗಿ ನಿಮ್ಮ ಜಮೀನಿನಲ್ಲಿ ಎಲ್ಲಿ ನೀರು ಸಿಗುತ್ತೆ ಅಂತ ತಿಳ್ಕೊಳ್ಳಿ, ಬೋರ್ ಕೊರೆಸಿ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಆಮೇಲೆ ಇನ್ನೊಂದು ದೇವಸ್ಥಾನ ಇದೆ, ಇದು ತುಂಬ ಹಳೆ ದೇವಸ್ಥಾನ. ಇಲ್ಲಿ ತುಂಬ ಹಳೇ ದೇವಸ್ಥಾನ ಇತ್ತು. ಹೆಂಗಿತ್ತು ದೇವಸ್ಥಾನ ಅಂದರೆ ತಣ್ಣಗಿತ್ತು, ಚಿಕ್ಕಗಿತ್ತು, ಕುಳ್ಳಗಿತ್ತು, ಬಕ್ಕೊಂಡು ಹೋಗಬೇಕಾಗಿತ್ತು, ಆ ಥರ ಇತ್ತು. ಅದನ್ನೆಲ್ಲ ಈಗ ಉರುಳಿಸ್ಬಿಟ್ಟು ಎತ್ತೆ ಚೆನ್ನಾಗಿ ಕಟ್ಟಿದ್ದಾರೆ ದೊಡ್ಡದಾಗಿ. ಬಟ್ ಆ ದೇವಸ್ಥಾನನೇ ನನಗೆ ಕಣ್ಣು ತುಂಬ ತುಂಬ್ಕೊಳುತ್ತೆ. ಯಾವಾಗೂ ಈ ದೇವಸ್ಥಾನ ನೆನೆಸ್ಕೊಂಡಾಗಲೇ ನನಗೆ ಆ ಚಿಕ್ಕ ಗುಡಿನೇ ಜ್ಞಾಪಕಕ್ಕೆ ಬರೋದು. ಬಟ್ ಇದು ಹೊಡೆದ್ಬಿಟ್ಟು ಈ ಥರ ಇಷ್ಟು ದೊಡ್ಡದಾಗಿ ಮಾಡಿದ್ದಾರೆ. ಅರೆ ಒಳಗಿರೋ ದೇವರು ಅದೇ ವಿಗ್ರಹ ಇದೆ. ಮತ್ತು ಪ್ರತಿ ವರ್ಷ ಶ್ರೀರಾಮನವಮಿ ಹಬ್ಬದ ದಿವಸ ಆರತಿ ಸಮೇತ ರಥೋತ್ಸವ ನಡೆಯುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಭೂತ ಉಚ್ಚಾಟನೆ ಕೂಡ ನಡೆಯುತ್ತೆ. ಪ್ರೇತ ಬಾಧೆ ಇರೋರು ಇಲ್ಲಿ 3 ವಾರ ಬಂದು ನೀರು ಹಾಕಿಸ್ಕೊಂಡು 3 ರಾತ್ರಿ ಅಲ್ಲಿ ಉಳ್ಕೊಂಡ್ರೆ ಪ್ರೇತ ಕಾಟ ಕೂಡ ಹೋಗುತ್ತೆ. ಪ್ರತಿ ದಿವಸ ಹೂ ಪ್ರಸಾದ ಕೂಡ ನಡೆಯುತ್ತೆ. ಮತ್ತು ಶ್ರಾವಣದಲ್ಲಿ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಶ್ರಾವಣದಲ್ಲಿ ಎಲ್ಲ ಭಕ್ತಾದಿಗಳು ತಮ್ಮ ಹರಕೆ ಇರುತ್ತಲ್ಲ, ಅದನ್ನೆಲ್ಲ ಇಲ್ಲಿ ಬಂದು ತೀರಿಸ್ಕೊಂಡು ನೆಮ್ಮದಿಯಾಗಿ ಊಟ ಮಾಡಿ ಎಲ್ಲರಿಗೂ ಊಟ ಹಾಕಿಸಿ ಅವರ ಹರಕೆನ ತೀರಿಸ್ತಾರೆ. ಇದಾಗಿತ್ತು ಇವತ್ತಿನ ಸುಪ್ರಸಿದ್ಧ ದೇವಸ್ಥಾನ. ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರ್ಯಾರು ಈ ವಿಡಿಯೋ ನೋಡಿದ್ರು ಎಲ್ಲರಿಗೂ thank you so much. ಯಾರ್ಯಾರು ಈ ವಿಡಿಯೋ ನೋಡಿದ್ರು ಎಲ್ಲರಿಗೂ ಆಂಜನೇಯ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ thank you so much for watching. ಹಾಗೆ ಈ ವಿಡಿಯೋದಲ್ಲಿ ಏನಾದರೂ ಮಾಹಿತಿ ತಪ್ಪಿದ್ದರೆ ಕ್ಷಮೆ ಇರಲಿ. Thank you so much for watching. Love you all. Bye.